ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹೇಮಾ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಗೊಬ್ಬರ ಇದ್ದರೆ ಬೀಜ ಇರಲ್ಲ, ಬೀಜ ಇದ್ದರೆ ಗೊಬ್ಬರ ಇರಲ್ಲ. ಅದೇ ಗೊಬ್ಬರ ಇಲ್ಲದೇ ಇದ್ದರೂ ಬೀಜ ಇದ್ದರೂ ನಾವು ಅದೇ ಮಣ್ಣಲ್ಲಿ ಹಾಕಿದ್ರು ಬಂದಂಥ ಮೊಳಕೆನ ಹುಳುಗಳು ಬಿಡಲ್ಲ, ಹುಳ ತಿಂದಾಕತ್ತೆ. ನಾವು ಗೊಬ್ಬರ ಇದ್ದು ಬೀಜ ಇದ್ದು ಅದನ್ನು ಯಾವ ರೀತಿ ನಾವು ತಿನ್ನೋ ರೀತಿ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. Welcome back to my YouTube channel Am Garden. ನಾನಿವತ್ತು ಒಂದು ಹೊಸ ಪ್ರಯತ್ನ ಅಥವಾ ಒಂದು ಸಣ್ಣ ಪ್ರಯತ್ನ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಆನ್ಲೈನಲ್ಲಿ ಗೊಬ್ಬರನ ತರಿಸ್ಕೊಂಡಿದ್ದೀನಿ, ಹಾಗೆ ಆನ್ಲೈನಲ್ಲೇ ಇವತ್ತು ಬೀಜನೂ ಕೂಡ ನಾನು ತರಿಸ್ಕೊಂಡಿದ್ದೀನಿ. ಹಾಗೆಯೇ ನೀವು ನೋಡ್ತಾ ಇರೋಂಥದ್ದು ಫರ್ಟಿಲೈಸರ್ ಅಂಗಡಿಯಲ್ಲಿ ನಾನೇ ಹೋಗಿ ಬೀಜ ತಂದಿರೋಂಥದ್ದು. ಕೆಲವೊಂದು ಬೀಜ ಚೆನ್ನಾಗಿ ಬಂದಿದೆ, ಕೆಲವೊಂದು ಬೀಜಗಳಾದರೆ ಪತ್ತೆನೇ ಇಲ್ಲ, ಅಂದರೆ ಮೊಳಕೆನೇ ಬಂದಿಲ್ಲ. ನೀವೇನು ನೋಡ್ತಾ ಇದ್ದೀರಾ, ಕೆಲವು ಸೊಪ್ಪಿನ ಬೀಜಗಳಾಗೋಗಲಿ, ಕೆಲವು ಹೂವಿನ ಬೀಜಗಳಾಗೋಗಲಿ, ಕೆಲವು ತರಕಾರಿ ಬೀಜಗಳು, ಕೆಲವೊಂದು ಬೀಜಗಳು ಚೆನ್ನಾಗೇ ಬಂದಿದೆ. ಅದಕ್ಕೆ ಇವ ಒಂದು ಸತಿ ನಾನು ಆನ್ಲೈನಲ್ಲಿ ತರಿಸ್ಕೊಂಡು ಮಾಡಿ ನೋಡೋಣ ಅಂತ ಆನ್ಲೈನಲ್ಲಿ ಗೊಬ್ಬರನ ತರಿಸ್ಕೊಂಡಿದ್ದೀನಿ. ಹಾಗೆಯೇ ನಾನು ಯಾವ ಥರ ಮಿಕ್ಸ್ ಮಾಡಿದ್ದೀನಿ, ಹಾಗೆ ಪಾಲಕ್ ಬೀಜನ ನಾನು ಯಾವ ಥರ ಹಾಕಿದ್ದೀನಿ ಅಂತ ನೋಡೋಣ ಬನ್ನಿ. ನೋಡಿ, ಫಸ್ಟು ನಾವು ನೋಡ್ಕೋಬೇಕಾಗಿರೋದು ಡ್ರೈನೇಜ್ ಹೋಲು. ಆ ಡ್ರೈನೇಜ್ ಹೋಲನ್ನು ಕ್ಲಿಯರಾಗಿ ನೋಡ್ಕೋಬೇಕು. ನಾನೀಗ ವರ್ಮಿ ಕಂಪೋಸ್ಟನ್ನು ಹಾಕಿದ್ದೀನಿ. ಹಾಗೆಯೇ ಇದು ನೋಡಿ ಬೇವಿನ ಹಿಂಡಿ ಪೌಡ್ರ್. ಇದು ಬೇವಿನ ಹಿಂಡಿ ಪೌಡ್ರು ಹಾಕೋದ್ರಿಂದ ಕೆಲವೊಂದು ನಾವು ಸೊಪ್ಪನ್ನು ಚೆನ್ನಾಗಿ ಬೆಳ್ಕೋಬೋದು. ಹಾಗೆ ನೋಡಿ, ಇದು ಬೋನ್ ಮಿಲ್ಲು, ಸ್ವಲ್ಪ ಎಪ್ಸಮ್ ಸಾಲ್ಟು, ಇದೆಲ್ಲ ನಾನು ಆನ್ಲೈನಲ್ಲಿ ತಂದಿರೋಂಥ ಗೊಬ್ಬರ. ಹಾಗೆಯೇ ಇದು ಕೋಕೋಪಿಟ್ಟು, ನೀರಿನ ಅಂಶನ ಹಿಡಿದಿಟ್ಕೊಳ್ಳುತ್ತೆ, ಹಾಗೆಯೇ ತೂಕನ ಕಡಿಮೆ ಮಾಡುತ್ತೆ. ಇದು ನೋಡಿ ಪೀನಟ್ಟು, ನಾವು ಕಡಲೆ ಬೀಜ ಎಣ್ಣೆಯನ್ನು ತೆಗಿತೀವೋ ಅದರ ಹಿಂಡಿ ಪೌಡ್ರ್ ಇದು. ಹಾಗೆಯೇ ಒಂದೇ ಒಂದು ಬಾಟ್ಲನ್ನ ನಾನು ಮಣ್ಣನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಮಣ್ಣು ಕಡಿಮೆ ಹಾಕಿದ್ದೀನಿ, ಹಾಗೆಯೇ ಗೊಬ್ಬರನ ಜಾಸ್ತಿ ಮಿಕ್ಸ್ ಮಾಡ್ಕೋಬೇಕು. ನಾವು ಯಾವುದೇ ಬೆಳೆ ಬೆಳೆಯೋದಾದರೂ ಅಷ್ಟೇ ಮಣ್ಣಿನ ಪ್ರಮಾಣ ಕಡಿಮೆ ಇರಬೇಕು, ಹಾಗೆ ಗೊಬ್ಬರದ ಪ್ರಮಾಣ ಜಾಸ್ತಿ ಇರಬೇಕು. ನಾವು ಅಂದ್ಕೊಂಡಿದ್ದ ರೀತಿ ನಾವು ಸೊಪ್ಪನ್ನು ಬೆಳ್ಕೋಬೇಕಾದ್ರೆ ನಾವು ಇದೇ ರೀತಿ ಗೊಬ್ಬರನ ಮಿಕ್ಸ್ ಮಾಡ್ಕೋಬೇಕು. ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಇದೇನೆ. ಇದೊಂದೇ ಆಫ್ಲೈನ್ ಗೊಬ್ಬರ. ಇದು ನೋಡಿ ಹಸುವಿನ ಗೊಬ್ಬರ, ಇದು ಒಣಗಿರೋಂಥ ಗೊಬ್ಬರ. ನೋಡಿ, ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಕೆಳಗಡೆಯಿಂದ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆಯೇ ಏನಾದರೂ ಕಸ ಕಡ್ಡಿ ಅಥವಾ ಕಲ್ಲುಗಳು ಇದ್ದರೆ ಅದನ್ನು ತೆಗೆದು ನಾವು ಪಕ್ಕಕ್ಕೆ ಹಾಕ್ಕೋಬೇಕು. ನಿಮಗೆ ಆವಾಗಲೇ ಹೇಳ್ದಂಗೆ ನಾನು ಈ ಸತಿ ಆನ್ಲೈನಲ್ಲೇ ಬೀಜನೂ ತರಿಸ್ಕೊಂಡಿದ್ದೀನಿ. ಹೋದ ಸತಿ ಒಂದು ಸತಿ ತರಿಸ್ಕೊಂಡಿದ್ದೆ. ಈ ಬೀಜ ನನಗೆ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆಯೇ ಒಂದು ಸತಿ ನಾವು ಸೊಪ್ಪು ಬೀಜ ಹಾಕಿದರೆ 3ರಿಂದ 4 ತಿಂಗಳು ನಾವು ಸೊಪ್ಪನ್ನು ಕತ್ತರಿಸ್ಕೊತಾ ಇರ್ಬೋದು. ನೀವೇನು ನೋಡ್ತಾ ಇದ್ದೀರಾ, ಗ್ರೀನ್ ಕಲರ್ ಬೀಜ ಇದು. ಹಾಗೆಯೇ ನಾವು ಬೀಜ ಹಾಕೋಕ್ಕೂ ಮೊದಲು ನಾವು ಬೆರೆಸಿರೋಂಥ ಮಿಶ್ರಣ ಮೇಲೆ ಚೆನ್ನಾಗಿ ನೀರು ಹಾಕಿ, ಮಣ್ಣಿನ ಮೇಲೆ ನೀರು ಹಾಕಿ ಚೆನ್ನಾಗಿ ನೆನೆಸ್ಕೋಬೇಕು.
ನೆನೆಸ್ಕೊಂಡು ಇದನ್ನು ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಚೆನ್ನಾಗಿ ನೀರು ಹಾಕ್ಕೋಬೇಕು. ಹಾಗೆಯೇ ಇದನ್ನು ಈ ಥರ ಪ್ರೆಸ್ ಮಾಡೋದ್ರಿಂದ ಮಣ್ಣು ಕೆಳಗಡೆ ಕೂತ್ಕೊಳತ್ತೆ. ಹಾಗೆಯೇ ನಾವು ಹಾಕಿರೋಂಥ ಬೀಜನೂ ಇದ್ರ ಮೇಲೆ ಕೂತ್ಕೊಂಡಾಗ ಬೇಗನೆ ಮೊಳಕೆ ಬರೋಕ್ಕೆ ಅವಕಾಶ ಮಾಡ್ಕೊಳ್ಳುತ್ತೆ. ನೋಡಿ, ಈ ಥರ ಬೀಜನ ನಾವು ಸ್ಪ್ರೆಡ್ ಮಾಡಬೇಕು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ. ನೋಡಿ, ಈ ಥರ ನಾವು ಸೊಪ್ಪು ಬೀಜನ ಹರಡ್ಕೋಬೇಕು. ಹರಡ್ಕೊಂಡು ನಮ್ಮ ಹತ್ರ ಕೋಕೋ ಪೀಟ್ ಇದ್ದರೆ ಕೋಕೋ ಪೀಟ್ ಹಾಕ್ಕೋಬೋದು. ಹಾಗೆಯೇ ನನ್ನ ಹತ್ರ ಕೋಕೋ ಪೀಟ್ ಇಲ್ಲ, ಅದಕ್ಕೆ ನಾನು ನನ್ನ ಹತ್ರ ಇರೋ ಮಣ್ಣನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನಾವು ಬೀಜ ಮೇಲೆ ಬರ್ದ ನೀರು ಹಾಕಿದ್ರೆ ಮೇಲೆ ಬರಬಾರ್ದು ಬೀಜ, ಆ ರೀತಿ ನಾವು ಪೂರ್ತಿ ಮಣ್ಣಾಕಿ ಕವರ್ ಮಾಡ್ಕೋಬೇಕು. ಕಲ್ಲು ಅಥವಾ ಉಂಡೆಗಳಿದ್ರೆ ಅದನ್ನು ನಾವು ತೆಗೆದ್ಬಿಡ್ಬೇಕು. ಯಾಕೆ ಅಂತಂದರೆ ಮೊಳಕೆ ಬರೋದಕ್ಕೆ ಅದು ತೊಂದರೆ ಮಾಡುತ್ತೆ. ಈ ಥರ ನಾವು ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡಿಕೊಂಡು ಈಗ ನೀರನ್ನು ಹಾಕ್ಕೋಬೇಕು. ಇವತ್ತಿನ ವಿಡಿಯೋ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಎಲ್ಲರಿಗೂ ಧನ್ಯವಾದಗಳು.